ಆ ಕಡೆ ತೇರುಗಳೆಲ್ಲ ಇದ್ರೆ ಈ ಕಡೆ ಹಾಕೋರು ನೋಡಿ, ಹಲಸೂರು ಕರ್ಗ ಅಂತ. ಈ ಕಡೆ ನೋಡಬೇಕು, ಆ ಕಡೆ ಎಲ್ಲೋ ಸಿಗ್ನಲ್ ಬ್ಲಿಂಕ್ ಆಗ್ತೈತೆ. ಇವರೆಲ್ಲ ಪಾಪ ಅಲ್ಲಿ ಮುಂದೆ ಇರೋರೇನೋ ಸ್ಟಾಪ್ ಸಿಗ್ನಲ್ ಕಾಣ್ಬಿಟ್ಟಿರ್ಬೇಕು, ಗಾಡಿನೇ ಮುಂದೆ ಹೋಗ್ತಾ ಇಲ್ಲ. ಓಯ್, ನೀನು ಇಲ್ಲೇ ಇದೆಯಾ? ಅಲ್ಲಿ ನೋಡಿ ಮಚಾಸ್, ಅಷ್ಟು ಬೇಗ ಸಂಜೆ ಅದಕ್ಕೆ ಜೊತೆ ಡಿಸ್ಕಷನ್ ಸ್ಟಾರ್ಟ್ ಮಾಡ್ಬಿಟ್ಟವಳೆ. ಸೊ ಇವತ್ತಿಗೆ ಎಷ್ಟು ಸಾಕು, ಮಿಕ್ಕಿದ್ನೆಲ್ಲ ನಾಳೆ ಕವರ್ ಮಾಡ್ತೀನಿ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ. ಪ್ರೆಸೆಂಟ್ಲಿ ಟೈಮು 3 ಗಂಟೆ 1 ನಿಮಿಷ. ಏನು ಜನ ತುಂಬ್ಕೊಂಡಿದ್ದಾರೆ ನೋಡಿ. ಇದೇ ದಾರಿಲಿ ಹಂಗೆ ನೋಡಿದ್ರೆ ಶ್ರೀರಾಮ ಒಂದು ಫೋಟೋ ಇಟ್ಬಿಟ್ಟು ಕೆಳ ಅಲ್ಲೆಲ್ಲ ಪೂಜೆ ಮಾಡವ್ರೆ. ಈ ಕಡೆ ಕರ್ಗ ಹೊರೋರು ಈ ದಾರಿಲಿ ಬರಲಿ ಅಂತ ಬಂದರು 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 ಬಂದರು. ಗೋವಿಂದ ಗೋವಿಂದ ಅಂತ ಸ್ಟಾರ್ಟ್ ಆಗುತ್ತೆ ನೋಡಿ ಮಚಾಸ್ ಇವಾಗ. ಬಂದ್ರು ಬಂದ್ರು. ಜಸ್ಟ್ ಇವರ ಒಂದು ವಿಸಿಟ್ಗೆ ಈ ಕಡೆ ಹೂವ ಅಲಂಕಾರ ಎಲ್ಲ ಮಾಡಿದ್ರು. ಇವಾಗ ನೋಡಿ ಜನ ಎಲ್ಲ ಅವರಿಂದೇನೋ ಹೊರಡ್ತಾರೆ ಇವಾಗ. ಜಸ್ಟ್ ಆ ಒಂದು ಸೀನ್ ನೋಡಕ್ಕೆ ಮಲಗಿರೋರೆಲ್ಲ ಎದ್ದಿದ್ರು ಇವಾಗ.
ಇದು ಓಕೆನಾ?
ಇಲ್ಲಿ ನೋಡಿ, ಸಂಜೆ ಕೂಡ ವಿಡಿಯೋ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾಳೆ.
ಮೈ ಗಾಡ್.
ಪಾಪ ಇವಳು ಫಸ್ಟ್ ಟೈಮ್ ಇಷ್ಟು ಹತ್ರದಲ್ಲಿ ರೆಕಾರ್ಡ್ ಮಾಡ್ತಾಳೆ ಅನ್ಸುತ್ತೆ.
ಹೌದು.
ನಮ್ಮ ದೊಡ್ಡಮ್ಮ ಕೂಡ ವಿಡಿಯೋ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ರು. ಓಕೆ.
ಓ, ನಮ್ಮ ಅಣ್ಣ ಕೂಡ ಐತಾರ ಸರ್, ಪರವಾಗಿಲ್ಲ. ಓಕೆ ಓಕೆ, ಅದೇ ಈ ಕಡೆ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಹಾಂ, ಆಗಲೇ ಮಾಡ್ಕೊಂಡಿದ್ದೆ. ಹಾಂ, ನೋಡು, ಆಗಲೇ ಕರ್ಗ ಹೋಗೊಂದು 4 ನಿಮಿಷ ಆಗ್ತಿದೆ, ಆದರೂ ಜನದ ಸಂಖ್ಯೆ ಕಮ್ಮಿ ಆಗಿಲ್ಲ. ಆ ಕಡೆ ನೋಡ್ತಾ ಇರ್ಬೋದು, ಅವರು ಆ ರೋಡಿಂದ ಆ ಕಡೆ ಮತ್ತೆ ಇನ್ನೊಂದ್ಸಲ ಒಳಗಡೆ ಬರುತ್ತಂತೆ, ಆ ರೋಡ್ ಕಡೆ ಹೊರಟವ್ರೆ ಅನ್ಸುತ್ತೆ. ನಮ್ಮ ತಾತ ಕೂಡ ಕೂತಿದ್ರು ಕರ್ಗ ನೋಡ್ಲಿಕ್ಕೆ, ಇವಾಗ ರಿಟರ್ನ್ ಮನೆ ಕಡೆ ಹೊರಟವ್ರೆ. ನಾನೇನಾದ್ರೂ ಒಂದು 3 ನಿಮಿಷ ಲೇಟ್ ಆಗಿದ್ರೆ ಮಿಸ್ ಆಗೋಗ್ಬಿಡ್ತಾಯಿತ್ತು ಈ ಸೀನು, ಇಷ್ಟು ಜನ ತುಂಬ್ಕೊಂಡಿರೋ ಸೀನು. ನೀವು ಬಾಹುಬಲಿ ಫಿಲಮಲ್ಲಿ ನೋಡಿರ್ತೀರಲ್ಲ, ದೇವರು ಪ್ರತಿ ಗಲ್ಲಿಗೂ ಬಂದ್ರೆ ಅಲ್ಲಿರೋ ವಾತಾವರಣದಲ್ಲಿರೋ ಜನರನ್ನ ದೇವರು ನೋಡ್ದಂಗೆ ಲೆಕ್ಕ ಅಂತ. ಸೊ ಇಲ್ಲಿರೋ ಜನನೂ ಅಷ್ಟೇ, ಪ್ರತಿ ಗಲ್ಲಿಗೂ ಬರಲಿ ಅಂತ ಜನ ಆಶಿಸ್ತಾರೆ. ಓ, ಇವರು ನೋಡಬೇಕು, ಇನ್ನು ಬಿಸ್ನೆಸ್ ಓಡಿಸ್ತವ್ರೆ. ಈ ಹಬ್ಬಕ್ಕೆ ಬಿಸ್ನೆಸ್ ಹೆವಿ ಆಗ್ಬಿಟ್ಟೈತಿ ಇವ್ರದ್ದು. ಅಕ್ಕಪಕ್ಕ ಎಲ್ಲ, ಅದು ಬೆಳಗ್ಗೆ 3 ಗಂಟೆಗೆ, 3:15ಗೆ. ಇನ್ನೊಂದ್ ಕಡೆ ಇವ್ರದ್ದು, ಇವರೇ ಪಾಪ ಎಲ್ರೂ ಎಚ್ಚರ ಇಕ್ಕೋದು ಒಂದು ಲೆಕ್ಕಕ್ಕೆ. ಇದು ಒಂದು ಪ್ರಸಾದ ರೈಸ್ ಬಾತು. ಫ್ಯಾಮಿಲಿಯಲ್ಲಿ ಒಬ್ರು ತಗೊಂಡ್ ಬಂದಿದ್ರು. ಎಲ್ಲ ಕತ್ಲ ಕತ್ಲ ಕಾಣಿಸ್ತೈತಲ್ಲ. ಎನಿವೇಸ್, ಈಗ 8:45. ಇದು ತೇರು, ಅದು ದೇವ್ರು. ಆದ್ರೆ ಈ ತೇರಿಗೆ ಬೆಳಗ್ಗೆ ಇದ್ದಷ್ಟು ಜನ ಕಾಣಿಸ್ತಿಲ್ಲ. ಎಲ್ಲ ಒಂದು ಟೈಮ್. ಇದು ಇನ್ನೊಂದು ತೇರು. ಇವಾಗ ಒಂದಾದ್ಮೇಲೆ ಒಂದು ಬರ್ತಾ ಇರ್ತದೆ. ನೋಡಿ, ಇದೊಂದು ಹೋಗ್ತಾ ಐತೆ ನೋಡಿ ಫ್ರೆಂಡ್ಸ್. ಮಿಡ್ ನೈಟಲ್ಲಿ ಇದ್ದ ಅಂದ ಇವಾಗ ಕಾಣಿಸ್ತಿಲ್ಲ, ಎಲ್ಲ ಗಜಿಬಿಜಿ ಆಗೈತೆ. ಸೊ ನಿನ್ನೆ ಇದೇ ಶರ್ಟ್ ಹಾಕೊಂಡಿದ್ದೆ, ಅದಕ್ಕೆ ನಿನ್ನೆ ಬ್ರೌಸರ್ ಒಂದು ವೈಟ್ ಶರ್ಟ್ ಹಾಕೊಂಡಿದ್ದೀನಿ. ಸೊ ಇದನ್ನ ಹಾಕೊಂಡು ಹೋಗ್ಬೇಕು. ನಾಷ್ಟಕ್ಕೆ ಏನಂದ್ರೆ ಇದು ಟೊಮೆಟೊ ಚಿತ್ರಾನ್ನ ಅಲ್ಲ? ಓಕೆ, ಮುಗೀತು. ಇವಾಗ ನಾನು ಎಲ್ಲ ರೆಡಿಯಾಗಿ ಶರ್ಟ್ ಆ್ಯಂಡ್ ಬಟನ್ ಹಾಕೊಳ್ಬೇಕು ಅಷ್ಟೇ, ಎಲ್ಲ ರೆಡಿ ಆದಂಗೆ. ಇವಾಗ ಸಾಕ್ಸ್ ಎತ್ತಾಕೊಂಡು ಶೂ ಹಾಕೊಳಕ್ಕೆ ಹೊರಟೀನಿ. ಶೂ ನನ್ನ ಸ್ಕೂಟಿಲಿದೆ, ಹೊಸ ಶೂ ಇಸ್ಕೊಂಡಿದ್ದೆ ನಿನ್ನೆ. ನಿನ್ನೆ ನಿಲ್ತಾಗ ಧೂಳೇ ಇರಲಿಲ್ಲ, ಬೆಳಗ್ಗೆ ಅಷ್ಟರಲ್ಲಿ ಧೂಳು ಜಾಸ್ತಿ ಆಗೈತೆ. ಪುಣ್ಯ ಅಂದರೆ ಪಿಜನ್ಗಳು ಯಾವುದು ಕಕ್ಕ ಹೋಗಿಲ್ಲ. ಸೊ ಇದೇ ಆ ಶೂ. ಇದು ನೋಡಿ, ಇದು ಶೂ ಥರನೂ ಅಲ್ಲ, ಚಪ್ಪಲಿ ಥರನೂ ಅಲ್ಲ. ಇದೇನಾದ್ರು ಕಾಲ್ಗೆ ಹಾಕೊಂಡ್ರೆ ಪ್ಯಾಂಟ್ ಮುಚ್ಕೊಂಡು ಅದಕ್ಕೆ ಶೂ ಥರ ಕಾಣಿಸುತ್ತೆ. ಇದನ್ನ ಯಾಕೆ ತಗೊಂಡೆ ಅಂದರೆ ಇದು ಸ್ವಲ್ಪ ಗಾಳಿ ಫ್ರೀಯಾಗಿರುತ್ತೆ. ಗಾಳಿ ಫ್ರೀಯಾಗಿ ಹಾರಾಡಿದ್ರೆ ಸೆಕೆ ಸುರಿಯೋದು ಸ್ವಲ್ಪ ಕಮ್ಮಿ ಆಗುತ್ತೆ, ಅದಕ್ಕೆ ಇಂಥದ್ದೇ ತಗೊಂಡೆ. ಸೊ ನಮ್ಮ ಪ್ರಾಕ್ಟೀಸಿಂಗ್ ಅಡ್ವೊಕೇಟು ಕರೆಂಟ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಇದ್ದಾರೆ, ಅದಕ್ಕೆ ಅಲ್ಲಿಗೆ ಬರೋಕ್ಕೆ ಹೇಳಿದ್ದಾರೆ, ಅಲ್ಲಿಗೆ ಹೊರಟೀನಿ. ನೋಡಿ, ಈ ರೋಡಿಂದ ಹಿಂಗೆ ಸ್ಟ್ರೈಟಾಗಿ ಹೋದರೆ ಮ್ಯಾಜಿಸ್ಟ್ರೇಟ್ ಕೋರ್ಟು, ರಿಟರ್ನ್ ಹೋದರೆ ಸಿವಿಲ್ ಕೋರ್ಟು, ಎಲ್ಲ ಅಕ್ಕಪಕ್ಕನೇ. ನಾನು ಈ ರೋಡಲ್ಲಿ ಹೋಗ್ತಾ ಇರೋದಕ್ಕೆ ಯಾವ್ಯಾವ ತೇರಿತ್ತು ಎಲ್ಲ ಇಲ್ಲೇ ಲ್ಯಾಂಡ್ ಆಗುತ್ತೆ, ಸೆಟ್ಲ್ ಆಗುತ್ತೆ ಒಂದು ಸ್ವಲ್ಪ ಹೊತ್ತು. ಅದಕ್ಕೆ ಅದನ್ನೆಲ್ಲ ನೋಡ್ಕೊಂಡು ಹೋಗೋ ಒಂದು ಅವಕಾಶ ಸಿಕ್ಕಿದೆ. ಎಲ್ಲ ತೇರುಗಳು ಅಲ್ಲಿ ಕಟ್ಟೊಡ್ಕೊಂಡು ಅಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿಗೋಗಿ ಸ್ಟಾಪ್ ಆಗುತ್ತೆ. ಕಾಣಿಸ್ತಾ ಇರ್ಬೇಕು, ಆಗಲೇ ಅಲ್ಲೊಂದಿದೆ, ಇವಾಗ ಇದೊಂದು, ಇದಾದ್ಮೇಲೆ ಬರ್ತಾ ಇರುತ್ತೆ, ಒಂದಾದ್ಮೇಲೆ ಇನ್ನೊಂದು ಅಂತ.
ಆ ಕಡೆ JDS ಏನೋ ಕ್ಯಾನ್ವಾಸ್ ನಡೀತಾ ಇರಂಗಿದೆ, ಯಾಕಂದರೆ ಎಲ್ಲರ ಕತ್ತಲ್ಲೂ ಗ್ರೀನ್ ಕಲರ್ ಇದೈತೆ. ಇರಲಿ, ನಮ್ಮ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಆ ಸೈಡ್ ಹೋಗ್ಬೇಕು ನಾವು. ಹೋಗೋಣ. ಸಿಗ್ನಲ್ ಬೇರೆ ಬಿಟ್ಟವ್ರೆ ಗಾಡಿಗಳಿಗೆ. ಪಕ್ಕ JDS ಇದು ಹೇಳಿಲ್ಲ ಆಗಲೇ. ಇಲ್ಲಿ ಏನು ನಡೀತಿದೆ ಕ್ಲಾರಿಟಿ ಇಲ್ಲೇ ನೋಡ. ಆ ಕಡೆ ಒಂದು ಅರ್ಧ ಜನ ಆದರೆ ಈ ಕಡೆ ಒಂದು ಅರ್ಧ ಜನ JDS ಇದ್ದಾರೆ. I have no clarity what's happening ಪಾ. ಅವ್ರನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕಾದ್ರೆ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗೋಯ್ತು. ರೋಡ್ ಆ ಕಡೆ ಅಲ್ಲ, ಈ ಕಡೆ ಇರೋದು. ಈ ಮ್ಯಾಜಿಸ್ಟ್ರೇಟ್ ಆಪೋಸಿಟಲ್ಲಿ ಇರೋ ಈ ಚರ್ಚ್ನ ಯಾವಾಗಿಂದ ನೋಡ್ತಾ ಇದ್ದೀನಿ, ಆದರೆ ಇವತ್ತು ನೋಟಿಸ್ ಮಾಡಿದೆ. ಇವ್ರ ಹೆಸರು ಘನ್ ಜೋಶ್ಯಾ ಹಡ್ಸನ್ ಅಂದ್ಬಿಟ್ಟು. ಇವರು ಬರೀ ಬದುಕಿದ್ದಿದ್ದು 32 ವರ್ಷ. 32 ವರ್ಷಕ್ಕೆ ಹೆಂಗೆ ಕಾಣಿಸ್ತವ್ರೆ, ಒಂದು ಐಡಲ್ ಕೂಡ ಬಂದ್ಬಿಟ್ಟೈತಿ ಇವ್ರ ಹೆಸರಲ್ಲಿ. ಸಾಧನೆ ಮಾಡ್ಬಿಟ್ಟವ್ರೆ ಬರೀ 32 ವರ್ಷಕ್ಕೆ. Chief Metropolitan Magistrate Court complex. ಇಲ್ಲಿ ಕ್ರಿಮಿನಲ್ ಕೋರ್ಟ್ಸು ಕೇಸ್ಗಳು ತಗೊಂತಾರೆ. ಸೊ ಹೋಗೋಣ ಒಳಗಡೆ. ಸೊ ಅಲ್ಲಿ ಹೋಗ್ತಾ ಇರೋರು ನಮ್ಮ ಪ್ರಾಕ್ಟೀಸಿಂಗ್ ಅಡ್ವೊಕೇಟು. ನಾ ಹತ್ರ ಹೆಲ್ಮೆಟ್ ಇದ್ದಿದ್ರೆ ಅವ್ರ ಜೊತೆನೇ ಹೋಗ್ತಾ ಇದ್ದೆ. ಇವಾಗ ಅವ್ರು ಫ್ಯಾಮಿಲಿ ಕೋರ್ಟ್ಗೆ ಹೋಗ್ತಾವ್ರೆ, ನಾನು ಇವಾಗ ಕಮರ್ಷಿಯಲ್ ಕೋರ್ಟ್ಗೆ ಹೋಗ್ತಾ ಇದ್ದೀನಿ. ಆ ಕಡೆ ಆರ್ಗ್ಯುಮೆಂಟ್ಗಳಿದೆಯಂತೆ, ಅದಕ್ಕೆ. ಇವಾಗ ನಾನು ಕಮರ್ಷಿಯಲ್ ಕೋರ್ಟ್ ಹೋಗೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಆ ಟೈಮ್ನ ಉಳಿಸ್ಬೇಕು ಅಂದರೆ ಗಾಡಿ ಬೇಕು. ಅದಕ್ಕೆ ಅಲ್ಲಿ ಇದಾರಲ್ಲ, ಆ ಹತ್ರ ಹೋದಾಗ ಕಾಣಿಸುತ್ತೀರಿ. ನಮ್ಮ ಕಸಿನ್ ಹತ್ರ ಗಾಡಿ ತಗೊಂಡು ಬರೋಕೆ ಹೇಳಿದ್ದೆ. ಸೊ ಇವಾಗ ಈ ಗಾಡೀಲಿ ಹೋಗ್ಬೇಕು. ಇವಾಗ ನಾನು ಹೈಕೋರ್ಟ್ ಕಡೆ ಹೊರಟೀನಿ, ಯಾಕಂದರೆ ಹೈಕೋರ್ಟ್ ಪಕ್ಕದಲ್ಲೇ ಕಮರ್ಷಿಯಲ್ ಕೋರ್ಟ್ ಇರೋದು ಅಂತ ಹೇಳಿದ್ದಾರೆ. ಹಂಗೆ ಇಲ್ಲಿ ನೋಡ್ತಾ ಇದ್ರೆ ವಿಶ್ವೇಶ್ವರ ಯೂನಿವರ್ಸಿಟಿ ಇವಾಗ ಬಿಟ್ಟವ್ರೆ ಕಾಲೇಜ್. ಏನ ಕಂಡೀಷನ್ ಗೊತ್ತಿಲ್ಲ ನನಗೆ. ಕಮರ್ಷಿಯಲ್ ಕೋರ್ಟಿಗೆ ಬಂದಿದ್ದೆ, ಇದೇ ಕಮರ್ಷಿಯಲ್ ಕೋರ್ಟ್ ಅಂತ ನಂಗೆ ಇವತ್ತು ಗೊತ್ತಾಯಿತು. ಆಮೇಲೆ ನಮ್ಮ ಅಡ್ವೊಕೇಟ್ಸ್, ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಏನಿದ್ದಾರೆ ಅವರೆಲ್ಲ ಕೇಸ್ಗಳ್ನು ಡೇಟ್ಸ್ ಕೊಟ್ಟಿದ್ದಾರಂತೆ ವೆಕೇಷನ್ ಆದಮೇಲೆ ಅಂತ. ಸೊ ಇವಾಗ ಇಲ್ಲಿ ಹೋದ್ರು ಏನು ಪ್ರಯೋಜನ ಇಲ್ಲ. ಅದಕ್ಕೆ ನಮ್ಮ ಇನ್ನೊಂದು ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಇರೋ ಕಡೆ ಫ್ಯಾಮಿಲಿ ಕೋರ್ಟ್ ಕಡೆ ಇದ್ದಾರೆ, ಅದಕ್ಕೆ ಅಲ್ಲಿ ಹೊರಟಿದ್ದೀನಿ. ಜಸ್ಟ್ ಇವಾಗ ಫ್ಯಾಮಿಲಿ ಕೋರ್ಟ್ಗೆ ಎಂಟ್ರ್ ಆಗ್ತಾ ಇದ್ದೀನಿ. So this is Jamina, my classmate. She is in family court. ಇವರು ಮನೋಜ್ ಅಂತ ಪ್ರಾಕ್ಟೀಸಿಂಗ್ ಅಡ್ವೊಕೇಟ್. ಆ ಫ್ಯಾಮಿಲಿ ಕೋರ್ಟಲ್ಲಿ ನನ್ನ ಗುರುತಿಸಿದ್ರು, ಸ್ವಲ್ಪ ಅಡ್ವೈಸ್ಗಳು ಕೊಟ್ಟರು. ಸೊ ಇವತ್ತು ಫ್ಯಾಮಿಲಿ ಕೋರ್ಟಲ್ಲಿ ಒಂದು ಮೀಡಿಯೇಷನ್ ಅಟೆಂಡ್ ಮಾಡಿದೆ. ನಮ್ಮ ಪ್ರಾಕ್ಟೀಸಿಂಗ್ ಅಡ್ವೊಕೇಟು ಕೇಸ್ ಫೈಲ್ನ ಕೈ ಕೊಟ್ಟು ಫ್ಯಾಕ್ಟ್ಸ್ ಓದು ಅಂತ ಹೇಳಿದ್ರು. ಓದಿದ್ದೀನಿ. ಅದೊಂದು ಅಗ್ರಿಕಲ್ಚರಲ್ ಲ್ಯಾಂಡ್ಗೆ ಎಂಟ್ರ್ ಆಗಬಾರ್ದು ಅಂತ ಏನೋ ಹಸ್ಬೆಂಡ್ ವೈಫ್ ಕ್ವಾರಲ್ಲು ಹೇಳ್ತಾ ಹೋದ್ರೆ ಒಂದು 10 ನಿಮಿಷ ಆಗುತ್ತೆ. ಇವಾಗ ಒಂದು 17 ನಿಮಿಷ ಇದೆ. ಊಟಕ್ಕೆ ತಿನ್ಕೊ ಅಂತ ಬಿಟ್ಟಿದ್ದಾರೆ. ಈ ಕಡೆ ವೆಜ್, ಈ ಕಡೆ ನಾನ್ ವೆಜ್ಜು, ಈ ಕಡೆ ವೆಜ್ಜು. ಮಮ್ಮಿನ ಕೇಳಿದೆ ಏನು ಬೇಕಾದ್ರೂ ತಿನ್ಕೊ ಅಂತ, ಅದಕ್ಕೆ ನಾನ್ ವೆಜ್ ಕಡೆ ಹೊರಟೆ. ನಾನು ಯೋಚನೆ ಮಾಡ್ತಾಯಿದ್ದೆ ಏನು ತಗೊಂಡ್ಲೆ ಅಂತ, ಇವರೇ ಯಾವ್ದ್ಯಾವ್ದೋ ಕಾಂಬೋ ಆಫರ್ಗಳು ಬಿಟ್ಟವ್ರೆ. ಎನಿವೇಸ್ ಕಾಂಬೋ ವರ್ಕ್ಸ್ ಅಪ್ಪ. ಇದು ತಗೊಂಡ್ಲ, ಇದು ತಗೊಂಡ್ಲ, ಇದೇ ತಗೊಂಡ, ಲೈಮ್ ಜ್ಯೂಸ್ ಎಕ್ಸ್ಟ್ರಾ ಬರ್ತದೆ. ಆ ಕಡೆ ರೋಡ್ ಸೀನು, ಈ ಕಡೆ ಫುಡ್ಡು ಬಂತು. ಬಿರಿಯಾನಿ ಆರ್ಡ್ರ್ ಮಾಡಿದ್ದೆ. ಅಂದರೆ ನಾನು ಕಾಂಬೋ ಹೇಳೋಣ ಅಂತಲೇ ಅಂದ್ಕೊಂಡಿದ್ದೆ, ಆದರೆ ಅದ್ರ ಕೆಳಗಡೆ ಬರೋಕ್ಕೆ ಮುಂಚೆನೇ, ಮೇಲೆ ಬರೋಕ್ಕೆ ಮುಂಚೆನೇ ಬಿರಿಯಾನಿ ಹೋಗ್ಬಿಟ್ಟಿದ್ದೆ. ಅದಕ್ಕೆ ಟೈಮ್ ಬಿರಿಯಾನಿ ಇಲ್ಲ, ಕಾಂಬೋ ಕ್ಯಾನ್ಸಲ್ ಆಯಿತು. ಊಟ ಎಲ್ಲ ಮುಗೀತು. ಇವಾಗ ಕರೆಕ್ಟಾಗಿ 4 ಗಂಟೆ. ಈಗ ಪಕ್ಕದಲ್ಲೇ ಫ್ಯಾಮಿಲಿ ಕೋರ್ಟ್ ಇರೋದು. ಸೊ ಹೋಗ್ಬೇಕು. ಯಾವುದು ಪ್ರಿನ್ಸಿಪಲ್ ಕೋರ್ಟ್ ಅಂತ ಹೇಳ್ತಾ ಇದ್ರು, ಅದು 3ನೇ ಫ್ಲೋರಲ್ಲಿದೆ. ಅದಕ್ಕೆ ಈ ಹೋಟ್ಲಲ್ಲಿ 150 ಪೇ ಮಾಡಿ ಇವಾಗ ಅಲ್ಲಿ ಹೊರಟೆ.
ಈಗ ಏನೊಂದು 10 ನಿಮಿಷ. ಸೊ ಇವರೇ ನಮ್ಮ ಪ್ರಾಕ್ಟೀಸಿಂಗ್ ಅಡ್ವೊಕೇಟ್. ಗಾಡಿ ಈ ಸೈಡ್ ಬಿಟ್ಟಿನಿ. ಜಸ್ಟ್ ಇವಾಗ ಫ್ಯಾಮಿಲಿ ಕೋರ್ಟ್ ವಿಸಿಟಿಂಗ್ ಎಲ್ಲ ಮುಗೀತು. ಆ ಕಡೆ ಒಂದು ಕೇಸ್ ಫೈಲ್ನ ಹೇಗೆ ಎಕ್ಸ್ಟ್ರಾಕ್ಟ್ ಮಾಡ್ಕೊಳೋದು ಅಂತ ಗೊತ್ತಾಯ್ತು ಇವಾಗ ನನಗೆ. ಅದು ಬಿಟ್ಟರೆ ಇವಾಗ ಆಫೀಸ್ ಕಡೆ ಹೋಗ್ಬೇಕು. ನಮ್ಮ ಕಸಿನ್ ಕರ್ಕೊಂಡು ಹೋಗ್ತೀನಿ, ಅವನು ಬ್ರೋಸನ್ಗೆಲ್ಲ ಹೋಗ್ಬೇಕಂತ ಸಂಜೆ. ಅದಕ್ಕೆ ನಾನು ಫ್ಯಾಮಿಲಿ ಕೋರ್ಟಲ್ಲಿ ಮೀಟಿಂಗ್ ಎಲ್ಲ ಮುಗಿದ್ಮೇಲೆ ಇದು ಆಫೀಸ್ಗೆ ಹೋಗ್ಬೇಕಾಗಿತ್ತು. ಆದರೆ ಗಾಡೀಲಿ ಪೆಟ್ರೋಲ್ ಇರಲಿಲ್ಲ, ಅದಕ್ಕೆ ಸ್ವಲ್ಪ ತಳ್ಕೊಂಡು ಓಡಾಡೋದಕ್ಕೆ ಲೇಟ್ ಆಗಿತ್ತು. ಲೇಟ್ ಆಗೋದ್ಮೇಲೆ ಏನಕ್ಕೆ ಹೋಗೋದು ಅಂತ ಹೋಗೇ ಇಲ್ಲ. ಇವಾಗ ನನ್ನ ಕಸಿನ ಕರ್ಕೊಂಡು ರಾಮಮೂರ್ತಿ ನಗರ ಬ್ರೋಸನ್ ಕಡೆ ಹೊರಟಿದ್ದೀನಿ. ಓಕೆ, ಜಸ್ಟ್ ಇವಾಗ ಬ್ರೋಸನ್ಗೆ ಬಂದೆ. ಅಲ್ಲಿ ನಮ್ಮ ಕಸಿನ್ ಚಪ್ಪಲಿ ಬಿಚ್ತಾನೆ, ನಾನು ಇಲ್ಲಿ ಬಿಚ್ಬಿಟ್ಟು ಒಳ್ಳೆ ಹೋಗ್ತೀನಿ. ಎಲ್ಲಕ್ಕ ಇವತ್ತು ಇಲ್ವಾ ಅಣ್ಣ? ಓ, ಇದಾರಾ?
ಎಲ್ಲ ಫಾರ್ಮೇಶನ್.
ನಿನ್ನೆ ಇವನಿಗೆ ಬಟ್ಟೆ ಯಾವ ರೇಂಜಿಗೆ ಹುಡುಕ್ದೆ ಅಂದ್ರೆ ಫೋಟೋ ಮೇಲೆ ಫೋಟೋ ಕಳಿಸ್ತಾ ಇದ್ದೆ. ಇವನು ಒಂದಾದ್ಮೇಲೆ ಇನ್ನೊಂದು ತೋರಿಸು, ಅದು ತೋರಿಸು ಅಂತ ಇದ್ದ. ಅದಕ್ಕೆ ಇವನೇ ತಗೊಂಡು ಬಂದ್ಬಿಟ್ಟೆ ಇಲ್ಲಿಗೆ. ಆ ಕಡೆ ಓನರು, ಇದು ಹಳೆಯ ಇರಬೇಕು. ಈ ಕಡೆ ಟೀ ಶರ್ಟ್ಗಳವೆ, ಆದರೆ ಈ ಕಡೆ ಪ್ರಿಂಟೆಡ್ ಟೀ ಶರ್ಟ್ಗಳು ಇಲ್ಲಿ ನೋಡಬೇಕಿದೆ. ಈ ಕಡೆ ನೋಡಿದ್ರೆ ಕಮಲ್ ಹಾಸನ್ದು ಯಾವುದದು ಮೂವಿ ನೆನಪಾಗ್ತಾ ಇಲ್ಲ. ಕಮಲ್ ಹಾಸನ್ ಯಾವುದು ಮೂವಿ ಇದಿತ್ತಲ್ಲ ಇದು?
ಉತ್ತಮ ವಿನೋದ್.
ಹಾಂ, ಉತ್ತಮ ವಿಲನ್. ಇದು ಕೇರಳ ಮಿಕ್ಸ್ಚರ್. ನಾನು ಇದು ಪುಲ್ಲೋವರ್ ಏನಂತಾರೆ ಇದಕ್ಕೆ ಗೊತ್ತಿಲ್ಲ. ಆದರೆ ಇದನ್ನು ನಾನು ಬ್ಯಾಕಲ್ಲಿ ಪ್ರಿಂಟ್ ಆಗೈತೆ ಅನ್ಕೊಂಡಿದ್ದೆ, ಆದರೆ ಇದು ಫ್ರಂಟ್ ಪ್ರಿಂಟು, ಮೇಲ್ಗಡೆ ಕ್ಯಾಪು. ಇವಾಗ ಕೈಗೆ ಎರಡು ಶರ್ಟ್ ಕೊಟ್ಟವನೆ, ಅವನು ಆ ಕಡೆ ಒಂದು ಶರ್ಟ್ ಹಾಕೊಳಕ್ಕೆ ಹೋಗ್ತಾವನೆ ಟ್ರಯಲ್ಗೆ ಅಂತ. ಸರಿ ಬಿಡ, ನೀನು ಹಾಕೋಣದೆಲ್ಲ ವಿಡಿಯೋ ಮಾಡಕ್ ಹೋಗಲ್ಲ. ಅಡ್ಡೋರ್ನ ಮುಚ್ಚೂರು ಮಿರರ್ ಇದೆ ಕಣ. ಇಲ್ಲ, ತೆಗೆದ್ಬಿಟ್ಟವ್ರೆ. ಸಿಗ ಇದೆ. ತಿರ್ಗಿ ಕಡೆ ಒಂದು ರೇಂಜ್ ಚಿಕ್ಕದಾಯ್ತಾ ಇವರೆಲ್ಲ. ಸರಿ ಕಣ. ಈ ಕಡೆ ಏನೋ ಸ್ಟಾಕ್ಸ್ ಓಪನ್ ಮಾಡಿ ತೋರಿಸ್ತವ್ರೆ.
Low low low.
ಹಾಂ, ಸರಿ ಸರಿ, ಓಕೆ. ಏನೋ ವೆರಿಫೈ ಮಾಡ್ಕೊಂತವ್ರೇನ. ಈ ಶರ್ಟ್ ಹಾಕೊಂಡಿದ್ದ, ಅದು ನಿನ್ ಶರ್ಟ್ ಆ ಕಡೆನೇ ಇರಬೇಕು, ಅದ್ಯಾಕೋ ಚಿಕ್ಕದಾಯ್ತು ಅಂತ ಇನ್ನೊಂದು ಶರ್ಟ್ ತಗೊಂಡವನೆ. ಹಾಂ, ಇದು ಪರವಾಗಿಲ್ಲ, ಕಂಪೇರ್ಟಿವ್ಲಿ ಇನ್ನು ಸ್ವಲ್ಪ ಕೆಳಗೆ ಬಂದಿದೆ, ನೋಡೋದೆಲ್ಲ ಪರವಾಗಿಲ್ಲ, ಚೆನ್ನಾಗೈತೆ.
ಆಯ್ತು, ನಮ್ಮ ಟಿ ಶರ್ಟು.
ಸೊ ಈ ಕಡೆ ಎಲ್ಲ ಸ್ಟಾಕ್ಸ್ ತೆಗೀತವ್ರೆ. ಈ ಸ್ಟಾಕಲ್ಲಿ ಒಂದೇ ಒಂದು ನಿಮಿಷ ಇದೆಯಲ್ಲ, ಓಕೆ, ಸೈಜು ಸಿಗುತ್ತೆ. ಸೊ ಕಿರಣ್ಗೆ ಈ ಬಟ್ಟೆ ಇಷ್ಟ ಆಯಿತು, ಆದರೆ ಇದರಲ್ಲಿ ಲೈಟ್ ಕಲರ್ಸ್ ಬೇಕಂತೆ, ಹುಡುಕ್ತಾ ಇದ್ದಾನೆ. ಸೊ ಇಲ್ಲಿಗೆ 8 ಗಂಟೆಗೆ ಬಂದಿದ್ದು, ಇವಾಗ 9:47. ಇವಾಗ ಬಿಲ್ಲಿಂಗ್ ಆಯಿತು. ಇಷ್ಟೊತ್ತು ಪ್ಯಾಂಟ್ ನೋಡ್ತಾ ಇದ್ದ. ಒಂದು ಲೆಕ್ಕದಲ್ಲಿ 1.75 ಅವರು ಈ ಬಟ್ಟೆ ಹುಡ್ಕೋದ್ರಲ್ಲೇ ಆಗೋಗಿತ್ತು ಇವನಿಗೆ. ಆ್ಯಕ್ಚುಲಿ ಇದು ಬಂದು ಅಂಗಡಿ ಕ್ಲೋಸಿಂಗ್ ಟೈಮು. ಇವಾಗ ಆ ಕಡೆ ಮುಚ್ತಾ ಇರ್ತಾರೆ ನೋಡಿ, ಸ್ಟಾರ್ಟ್ ಆಗಿಲ್ಲ ಇನ್ನು. ಹಾಂ, ಸ್ಟಾರ್ಟ್ ಆಗ್ತೈತೆ, ಮೇಲಿಂದ ಕೆಳಗೆ ಬರ್ತದೆ. ಸೊ ಇವಾಗ ಒಂದು ಪೇಮೆಂಟ್ ಎಲ್ಲ ಮುಗ್ದಿದೆ.
ಲೋ, ಎಲ್ಲ ಕರೆಕ್ಟಾಗಿ ತೊಗೊಂಡಿದ್ದೀನಲ್ವೇನೋ?
ತಗೊಂಡಿದ್ಯಲ್ಲೋ. ಇವಾಗ ನಾನು ಇವನು ಇಬ್ರು ಚೆನ್ನಾಗಿ ಹೊಟ್ಟೆ ಹಸ್ಕೊಂಡಿದ್ದೆ. ಬರ್ತಾ ಇರ್ಬೇಕಾದ್ರೆ TC Palya road ಅಲ್ಲೇ ಚಿಕ್ಕಪುಟ್ಟ ದೊನ್ನೆ ಬಿರಿಯಾನಿ ಕಾಣಿಸ್ತು ಅಂತ ಬಂದು ನೋಡೋಣ. ಈ ಕಡೆ ಬಂದು ಕುತ್ಕೊಂಡು ಮೆನ್ಯೂ ಎಲ್ಲ ನೋಡಿದ್ವಿ. ಈ ಕಡೆ ಯಾವ್ದೋ ಚಿಕನ್ ಕಾಂಬೋ ಯಾವುದೋ 299ಗೆ ಸಿಗುತ್ತೆ ಅಂತ, ಇಷ್ಟು ಐಟಮ್ ಬರುತ್ತೆ ಅಂತ ಇದನ್ನು 2 ಪ್ಲೇಟ್ ಹೇಳಿದ್ದೀವಿ. ಹಂಗೆ ಈ ಕಾಂಬೋಲಿ 2 ಸಾಫ್ಟ್ ಡ್ರಿಂಕ್ ಬರ್ತದೆ. ಅದಕ್ಕೆ ನಾನು ಕೊಕ್ಕೋ, ಇವನ್ ಥಮ್ಸಪ್ಪು, ಇಲ್ಲ ಇವನ್ ಥಮ್ಸಪ್ಪು, ನಾನು ಕೋಕೋ ಕೋಲಾ, ಎರಡರಲ್ಲೊಂದು. ಓಕೆ, ನಂಗೆ ಥಮ್ಸಪ್ಪು. ಸೊ ಇದು ಒಂದು ಬಿರಿಯಾನಿ, 2 ಪೀಸ್ ಕಬಾಬು, 2 ಪೀಸ್ ಏನಿದು 3 ಪೀಸ್ ಕಬಾಬಾ? ಓಕೆ, 3 ಪೀಸ್ ಕಬಾಬು, 2 ಪೀಸ್ ಫ್ರೈ, ಒಂದು ಮೊಟ್ಟೆ, ಶೇರ್ವಾನ ಸಾಂಬಾರು ಆಗೋದಿಲ್ಲ, ಮೊಸರು ಗೊಜ್ಜು. ಇಷ್ಟಕ್ಕೆ 300 ರೂಪಾಯಿ. ಈ ಬಿರಿಯಾನಿ ಪೀಸ್ ಇರುತ್ತೆ, 2 ತಗೊಂಡಿವಿ. ಅದಕ್ಕೆ ಬಂದು ನೆಕ್ಸ್ಟ್ ಇನ್ನೊಂದು ಕೋಕ್ ಎಕ್ಸ್ಟ್ರಾ. ಸೊ ಜಸ್ಟ್ ಇವಾಗ ನಂದು ಊಟ ಮುಗಿದಿದೆ. ನಾನು ಮುಗ್ಸೋಕೆ ಒಂದು ಅರ್ಧ ಗಂಟೆ ಮುಂಚೆನೇ ಇವನು ಖಾಲಿ ಮಾಡಿ ಹಾಕವ್ನೆ. ಆ ಹೋಟ್ಲಲ್ಲಿ ಒಂದು ನಿಮಿಷ. ಆ ಹೋಟ್ಲಲ್ಲಿ ಬಿರಿಯಾನಿ ತಿಂದಮೇಲೆ ಈ ಬೇಕ್ರಿಲಿ ಒಂದೆರಡು ಜ್ಯೂಸ್ ಕುಡಿದ್ವಿ. ಇನ್ನೊಂದು ಎಕ್ಸ್ಟ್ರಾ ಐತೆ. 10 ವರ್ಷ 10 ವರ್ಷ. ಅಯ್ಯ ಏಯ್ ಏ, ಏನೋ ಕೆರಿತೈತೆ ಒಳಗಡೆ ತೆಗಿ ಹೆಲ್ಮೆಟ್. ಆ್ಯಕ್ಚುಲಿ ಅವ್ನು ಹಾಕ್ಬೇಕಾದ್ರೆ ಈ ಬೆಲ್ಟ್ ಒಂದು ಬಿಟ್ಟಿತ್ತು, ಅದೇ ಚುಚ್ತಾಯಿತ್ತು, ಗುಂಡು ಬೇರೆ ಹೊಡೆಸ್ಬಿಟ್ಟಿದ್ನಲ್ಲ. ಸೊ ಇವಾಗ ಮನೆಗೆ ಹೋಗ್ಬೇಕು ಅಷ್ಟೇ. ಅದು ಲವ್ ಕಣ, ಲವ್ ಅದು. ಸೊ ಜಮ್ಮಿ ಪಾಪ ಕಿರಣ್ ಬಿಡ್ತಾ ಇಲ್ಲ. ಇವತ್ತಿಗೆ ಇಷ್ಟು ಸಾಕು ಅನ್ಸುತ್ತೆ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.